ಮಂಗಲ ಗ್ರಾಮೀಣ ಯುವಕ ಸಂಘ ಕೊಣಾಜೆ, ನಾಗಬ್ರಹ್ಮ ಸ್ವಸಹಾಯ ಸಂಘ ಕೆಳಗಿನ ಮನೆ, ಬ್ಯಾಂಕ್ ಆಫ್ ಬರೋಡಾ ಪ್ರವರ್ತಿತ ವಿಜಯ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನ ಹಾಗೂ ಕೊಣಾಜೆ ಪದವು ಶಾಲಾಭಿವೃದ್ಧಿ ಸಮಿತಿ, ಕೊಣಾಜೆ ಪ್ರೌಢಶಾಲಾ ರಾಷ್ಟ್ರೀಯ ಸೇವಾ ಯೋಜನೆಯ ಜಂಟಿ ಆಶ್ರಯದಲ್ಲಿ ಕೊಣಾಜೆ ಪದವು ಶಾಲೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಕೆಸರು ಗದ್ದೆಯಲ್ಲೊಂದು ದಿನ ಹಾಗೂ ಕೃಷಿ ಖುಷಿ ಎಂಬ ವಿಶೇಷ ಮಾಹಿತಿ ಕಾರ್ಯಕ್ರಮವನ್ನು ಮಂಗಳವಾರ ಶ್ರೀ ಬ್ರಹ್ಮ ಸನ್ನಿಧಿ ನಾಗಪರಿವಾರದ ಕ್ಷೇತ್ರದ ಬಳಿಯ ಗದ್ದೆಯಲ್ಲಿ ಆಯೋಜಿಸಲಾಗಿತ್ತು. ವಿಜಯ ಗ್ರಾಮೀಣ ಪ್ರತಿಷ್ಠಾನದ ಪ್ರಸಾದ್ ರೈ ಕಲ್ಲಿಮಾರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಿವೃತ್ತ ಮುಖ್ಯೋಪಾಧ್ಯಾಯ ರವೀಂದ್ರ ರೈ ಕಲ್ಲಿಮಾರು ಮಾತನಾಡಿದರು. ಈ ಸಂದರ್ಭ ಸಮಾಜ ಸೇವಕ ಸುರೇಂದ್ರ ರೈ, ಅಬ್ದುಲ್ ನಾಸೀರ್, ಹಾಗೆಯೇ ಪಂಚಾಯತ್ ಸದಸ್ಯೆ ಶಶಿಕಲಾ ಕಾರ್ತಿಕ್, ಪಂಚಾಯತ್ ಮಾಜಿ ಸದಸ್ಯ ಹಸನ್ ಕುഞ്ഞಿ, ಶಾಲಾಭಿವೃದ್ಧಿ ಸಮಿತಿಯ ಅಬ್ದುಲ್ ಖಾದರ್, ಅಬ್ದುಲ್ ಲತೀಫ್, ಅಶ್ರಫ್, ಕೃಷಿಕರಾದ ದಯಾನಂದ್ ಗಟ್ಟಿ, ಶಾಲಾ ಮುಖ್ಯ ಶಿಕ್ಷಕಿ ಗಾಯತ್ರಿಯಮ್ಮ, ಸಿಲ್ವಿಯಾ ಮಣೇಜಸ್, ವಿದ್ಯಾರ್ಥಿ ಪೋಷಕರು ಉಪಸ್ಥಿತರಿದ್ದರು. ಮಂಗಳೂರು ವಿವಿ ಸಿಂಡಿಕೇಟ್ ಸದಸ್ಯ ಅಚ್ಯುತಗಟ್ಟಿ ಸ್ವಾಗತಿಸಿದರು. ಮಂಗಲ ಗ್ರಾಮೀಣ ಯುವಕ ಸಂಘದ ಅಧ್ಯಕ್ಷ ಅಬ್ದುಲ್ ರಹಮಾನ್ ಏಕೆ ವಂದಿಸಿದರು. ಈ ಸಂದರ್ಭ ವಿವಿಧ ಕ್ರೀಡಾಕೂಟಗಳನ್ನು ಏರ್ಪಡಿಸಲಾಗಿತ್ತು. ಪ್ರಾಥಮಿಕ ಶಾಲೆಯ 173 ಹಾಗೂ ಪ್ರೌಢಶಾಲೆಯ 130 ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ರಾಣಿಯ ಪಕ್ಕ ಮೆರಿ ಪೆರ್ಮೆದ ಮಣ್ಣು, ಸಾರಮಾನಿ ದೈವೊಲಿತ್ತಿ ಸತ್ಯದ ಮಣ್ಣು, ಪರಪು ತುದೆನ ದೇವಿರ್ ಪನ್ಪಿ ಧರ್ಮದ ಮಣ್ಣು, ಕಡಲ ಅಬ್ಬರ ಕೇನುನ ಬಿಂಕದ ಮಣ್ಣು. ತುಳುವೆರೆಂಕುಲು, ತುಳುವೆರೆಂಕುಲು, ತುಳುವನಾಡದ ಬಾಲೆಲೆಂಕುಲು.
ಈ ಒಂಜಿ ಜಾಗಡ್ ಸುಮಾರು 15 ವರ್ಷದಂಚ ಬೇತೆ ಬೇತೆ ಹೈಸ್ಕೂಲ್ ದಕ್ಲೆ, ಕಾಲೇಜ್ ದಕ್ಲೆಗ್ ಕಂಡಡು ಕೃಷಿತ ಬಗ್ಗೆ ಅಂಚನೆ ಕೆಸರ್ದ ಕ್ರೀಡಾಕೂಟ ಮಂತೊಂದುಲ್ಲ. ಅಂಚನೆ ಈ ಕ್ರೀಡಾಕೂಟನೇ ಇನಿ ನಮ್ಮ ಮಂಗಳ ಗ್ರಾಮೀಣ ಯುವಕ ಸಂಘ, ವಿಜಯ ಗ್ರಾಮಾಭಿವೃದ್ಧಿ ಸಮಿತಿ ಕೊಣಾಜೆ, ನಾಗಬ್ರಹ್ಮ ಪ್ರಗತಿಪರ ಸ್ವಸಹಾಯ ಸಂಘ, ಅಂಚನೆ ಸರ್ಕಾರಿ ಪ್ರೌಢಶಾಲೆ ಕೊಣಾಜೆ ಪದ SDMC ಪದಾಧಿಕಾರಿ, ದಾಕಾಜಿ ಹಿರಿಯ ಪ್ರಾಥಮಿಕ ಶಾಲಾ SDMC ಪದಾಧಿಕಾರಿ, ಅಂಚನೆ ಶಿಕ್ಷಕರು, ಅಂಚನೆ ಊರ್ದ ವಿದ್ಯಾಭಿಮಾನಿಗಳು, ಹಿರಿಯ ಕೃಷಿಕರು ಮರತ ಸೇರ್ದು ಈ ಒಂಜಿ ಕಾರ್ಯಕ್ರಮವನ್ನು ಮಂತೊಂದುಲ್ಲ.
ಈ ಕಾರ್ಯಕ್ರಮಡು ಸುರುಕಾದ ಜೋಕುಲೆಗೆ ಎಂಕುಲು ಪರಿಸರ ವೀಕ್ಷಣೆ ಪಂಡ ಕೃಷಿ ಇತ್ತೆ ಪರಿಸರಡು ಎಂಚೆಂಚಿನ ದೈಕುಲುಂಡ ಐತ ಬಗ್ಗೆ ಮಾಹಿತಿ ಕೊರ್ದು, ಐದು ಬೊಕ್ಕ ನೇಜಿದ ಬಗ್ಗೆ, ಕೃಷಿ ಭತ್ತದ ನಾಟಿದ ಬಗ್ಗೆ, ನೇಜಿ ದೆತ್ತದ ಎಂಚ, ನೇಜಿ ಪಾಡ್ನ ಎಂಚ, ನೇಜಿ ದೆಪ್ಪದ ನಡ್ಪುನ ಎಂಚ, ಬೊಕ್ಕ ಎಂಚ ಬೆಳೆ ಬರ್ಪುಂಡು ಪನ್ಪುನ ಉದ್ದೇಶ ಜೋಕುಲೆಗ್ ಮಾಹಿತಿ ಕೊರ್ತ. ಐತ ಒಟ್ಟಿಗೆ ನಮ್ಮ ಜೋಕುಲೆಗ್ ಒಂಜಿ ಖುಷಿಕ್ ಬಾಡದು ಕೆಸರ್ದ ಕ್ರೀಡಾಕೂಟ ಎಲ್ಲ ಮಂತೊಂದುಲ್ಲ. ಈ ಒಂಜಿ ಕ್ರೀಡಾಕೂಟದ ಇನ್ನಿತ ಕಾರ್ಯಕ್ರಮಟ್ಟು ನಮ್ಮ ಗ್ರಾಮಾಭಿವೃದ್ಧಿ ಸಮಿತಿದ ಅಧ್ಯಕ್ಷರು ಅಂಚನೆ ವಿಜಯ ಪ್ರತಿಷ್ಠಾನದ ನಿರ್ದೇಶಕರಾದ ಪ್ರಸಾದ್ ರೈ ಉಲ್ಲೆರ್. ಅಂಚನೆ ನಮ್ಮ ಊರ್ದ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಅಂಚನೆ ಬಂಟ್ ಸಂಘದ ಉಳ್ಳಾಲ ಬ್ಲಾಕ್ದ ಬಂಟ್ ಸಂಘದ ಅಧ್ಯಕ್ಷರು ರವೀಂದ್ರ ರೈಕುಲು ಉಲ್ಲೆರ್. ಅಂಚನೆ ನಮ್ಮ ಶಾಲೆದವರಿ ಅಭಿಮಾನಿ ದಾನಿ ಶ್ರೀಯುತ ನಾಸಿರ್ ಕೇಕೆ ಉಲ್ಲೆರ್. ಅಂಚನೆ ಸುರೇಂದ್ರ ರೈಕುಲು ಆರ್ಲ ಪ್ರತಿಯೊಂಜಿ ಕಾರ್ಯಕ್ರಮಡ್ಲ ಜವನರ್ನೊಟ್ಟಿಗೆ ಜೋಕುಲ್ನೊಟ್ಟಿಗೆ ಸೇರ್ದು ನಮ್ಮ ಕಾರ್ಯಕ್ರಮ ಪಾಲು ಪಡೆಯೊಂದುಲ್ಲೆರ್. ಅಂಚನೆ ನಮ್ಮ ಈ ಯುವಕ ಸಂಘದ ಅಧ್ಯಕ್ಷರು ಎ ಕೆ ರೈಮಾನ್ ಉಲ್ಲೆರ್. ಅಂಚನೆ SDMC ಅಧ್ಯಕ್ಷರು ಅಬ್ದುಲ್ ಲತೀಫ್ ಉಲ್ಲೆರ್. ಅಂಚನೆ ಮಾಜಿ ಪಂಚಾಯತ್ ಸದಸ್ಯ ಹಸನ್ ಕುಂಞಿ, ಅಂಚನೆ ನಮ್ಮ ಶಾಲೆದ ಮಾಸ್ಟರ್ ಸುಧೀಂದ್ರ ಗೌಡ, ಅಂಚನೆ ಅಶ್ರಫ್ ಇಬ್ರಾಹಿಂ, ಅಂಚನೆ ದಯಾನಂದ ಗಟ್ಟಿ ಕೃಷಿಕೆ, ಅಂಚನೆ ಆರಿಸ್, ನಮ್ಮ ಮಾತ ಸೇರ್ದು ಈ ಒಂಜಿ ಕಾರ್ಯಕ್ರಮವನ್ನು ಮೂಲ ನಡಪೊಂದುಲ್ಲ. ಈ ಕಾರ್ಯಕ್ರಮ ಇತ್ತನೆ ಜೋಕ್ಲೆಗ್ ಕಂಡೋಗ್ ಜತ್ತಿ ಕೂಡಲೇ ಎಕ್ಲು ಖುಷಿಟ್ ಒವೇ ಒಂಜಿ ಕಾರ್ಯಕ್ರಮ ಕೆಸರ್ಡ್ ಗೊಬ್ಬೊಂದುಲ್ಲೆರ್. ಅಂಚ ಅಕ್ಲೆಗ್ ನಮ್ಮ ಕಾಂಡೆದ ಪೊರ್ತುಗು ಆ ನೇಜಿದ ಬಗ್ಗೆ ಎಲ್ಲ ನಾವು ಮಾಹಿತಿ ಕೊರ್ತಾ, ಇತ್ತೆ ಅಕ್ಲೆಗ್ ಕೃಷಿತ ಬಗ್ಗೆ ಎಲ್ಲ ಮಾಹಿತಿ ಕೊರೊಂದುಲ್ಲ. ಈ ಕಾರ್ಯಕ್ರಮಕ್ಕೆ ನಂಗೆ ಮಾತೆರ್ಲ ಅಂಚನೆ ನಮ್ಮ ಮೀಡಿಯಾದಕ್ಲು ಬಹುಶಃ ಪತ್ರಿಕಾ ಮಾಧ್ಯಮದ ಸತೀಶ್ ಉಲ್ಲೆರ್, ಅಂಚನೆ ಅನ್ಸಾರಿ ನೋಳಿ, ಅಂಚನೆ ಹೊಸಕುರಲ್ದ ಆಸಿಫ್ ಮೆಕಲ್ ಮಾತ ಆರಿಸ್, ಅಂಚನೆ ಮೆಕಲ್ ಮಾತ ಈ ಒಂಜಿ ಕಾರ್ಯಕ್ರಮನು ಜನಕ್ಕಲೆಗ್ ತೆರಿಪಾಯರ ಬೋಡಾದ್ ಈ ಮಾಧ್ಯಮದ ಮೂಲಕ ನಮ್ಮೊಟ್ಟಿಗೆ ಸಹಕಾರ ಮಂತೊಂದುಲ್ಲೆರ್. ಅಕ್ಲೆಗ್ಲ ನಮ್ಮ ಸ್ವಾಗತ ಮಂತೊಂದು.
ಮೂಲು ಸೇರ್ದಿನ ಮಾತ ಬಂದುಲೆ ಬಾರಿ ಒಂಜಿ ಅರ್ಥಪೂರ್ಣವಾಯಿನ ಕಾರ್ಯಕ್ರಮ. ದಯನ್ ಪಂಡಂದಾಂಡ ಕೃಷಿ ಬದುಕು ಎಂಚ, ಇತ್ತೆದ ಜೋಕುಲು ಎಂಚ, ಅಂಚಾದ್ ನನ್ನ ದುಂಬುಗು ಅಕುಲು ಮಲ್ಪೊಡಾಯಿನ ಕೆಲಸಲು ಎಂಚಿನ ನೆತ್ತ ಬಗ್ಗೆ ಮಾತ ತೆರಿಪಾವನಂಚಿನ ಒಂಜಿ ಬಾರಿ ಪೊರ್ಲುದ ಲೇಸ್. ಒಂಜಿ ನಾಲೈನ್ ಸಂಘ ಸಂಸ್ಥೆಲು ಸೇರ್ದು ಈ ಪ್ರದೇಶಡು ಈ ಒಂಜಿ ಕೆಲಸನ ಆಯೋಜನೆ ಮಲ್ದಿರು. ಒಂಜಿ 15 ವರ್ಷದಿಂಚ ಮರಿಯಲುಡು ಏಪಲ ಶಾಲೆದ ವಿದ್ಯಾರ್ಥಿಲೇನು ಬೇತೆ ಬೇತೆ ಶಾಲೆದ ವಿದ್ಯಾರ್ಥಿಲೇನು ಲೆಚ್ಚದ ಮೂಲ ಮಲ್ಪುನ ಕಾರ್ಯಕ್ರಮ ಏಪಲ ಇಂಕಲ್ ವಾಡಿಕೆ. ಪ್ರತಿ ವರ್ಷಲ ಮೂಲ ನಮ್ಮ ಮಲ್ಪುವ. ಇನಿ ಈ ಜೋಕ್ಲೇನು ನೇಜಿ ದೆತ್ತದು ಅಲ್ತಿರ್ದು ನೇಜಿನ ಮೂಲು ಕಂಡೋಗು ಕನತದು ಐನ್ ನಡ್ಪುನಂಚಿನ ಕೆಲಸ, ಬೊಕ್ಕ ಈ ಭತ್ತದ ಕೃಷಿತ ಬಗ್ಗೆ, ಬೊಕ್ಕ ಈ ಪರಿಸರಡುತ್ತಿನ ಬೇತೆ ಬೇತೆ ಗಿಡ ಮರಕಲ್ನ ಬಗ್ಗೆ ಐಕ್ಲಿ ಅಕ್ಲಿಗೆ ತೆರಿಪಾವನಂಚಿನ ಕೆಲಸವನ್ನ ಈ ಸಂಸ್ಥೆಯಲ್ಲಿ ಮಾತ ಸೇರ್ದು ಮಲ್ತೊಂದುಂಡು. ವಿಶೇಷದಾದ ಬಂಡ ಈ ಜೋಕುಲ್ನ ಇತ್ತದ ಈ ಕೆಸರದ ಕಂಡೋಡು ಸಾಧಾರಣ ಒಂಜಿ 250 300 ಜೋಕುಲು ಬೈದ. ನಿಕ್ಲೆ ಮಾತ ಗೊತ್ತು, ಒಂಜಿ ಜೋಕುಲೇನು ಒಂಜಿ ಶಾಲೆ ಹಿಡ್ದು ಲೆತ್ತೊಂದು ಬತ್ತದು, ಕಾರ್ಯಕ್ರಮ ಮಲ್ತದು, ಅಕ್ಲೇನು ಒಣಸ್ ಮಲ್ಪಾದ ಪಿರ ಅಡೆಮುಟ್ಟ ಎತ್ತವನ ಬಂಡ ಬಾರಿ ಮಲ್ಲ ಒಂಜಿ ಜವಾಬ್ದಾರಿದ ಬೇಲೆ. ದಯಪಣ್ಣ ಪೂರ ಒಂದು ಒಂಜನೇ ಕ್ಲಾಸ್ ಹಿಡ್ದು 10ನೇ ಕ್ಲಾಸ್ ಮುಟ್ಟದ ಜೋಕುಲುಲ್ಲ. ನೆಕ್ ಶಾಲೆ ದಕುಲ್ಲ ಪೂರ್ಣ ಸಹಕಾರ ಕೊಡ್ತೇರು. ದಯಪಂಡ ಒಂಜಿ ಎಲ್ಲಿಡ್ದೆ ಈ ಜೋಕುಲಿಗೆ ಕೃಷಿತ ಬಗ್ಗೆ, ಅಂಚಾದ ಬೊಕ್ಕ ಅವತ್ತಂದೆ ನಮ್ಮ ತುಳು ಸಂಸ್ಕೃತಿದ ಬಗ್ಗೆ, ನಮ್ಮ ಒಟ್ಟಿಗೆ ಆದ ಇಂಚಿನ ಮಲ್ಪುಲಿ ಇನ್ ಪನ್ಪಿನತ್ತ ಬಗ್ಗೆ ತಿರಿಪವನಂಚಿನ ಒಂಜಿ ಕೆಲಸ ದುಮ್ಮದ ದಿನಕ್ಲೇಡ್ ಒಂದು ಎಂಕುಲು ಮಾತ್ರ ಮಲ್ಪುನತ್ತು. ನೆಕ್ ಶಾಲೆಡ್ದು ಎನ್ನಲೆ ಕೊಡು ಮರಿಯಲೋಡು ಒಂಜಿ ಶಾಲೆಡ್ದು ಒಂಜಿ ರಡ್ಡು ದಿನ ಪ್ರತಿ ಶಾಲೆದ ಜೋಕ್ಲಿಗೆಲ್ಲ ಟೀಚರ್ನಕ್ಲೊಟ್ಟಿಗೆ ಬತ್ತದ ಇಂಚಿನ ಪ್ರದೇಶಡು ಇಂಚಿನ ಮಾತ ಸಾಗುಳಿದ ಬಗ್ಗೆ ಆಪುಂಡು, ಐನ್ ಮಾತ ತಿರಿಪವನಂಚಿನ ಕೆಲಸ ಅಕುಲ್ಲ ಮಲ್ಪೊಡು. ಕೃಷಿತ ಬಗ್ಗೆ ಒಂತೆ ಜ್ಞಾನನು ನಮ್ಮ ಜೋಕುಲ್ಲ ಪಡೆವನೋಡು ಪಂಡದು ಪಂಡದು ದುಮ್ಮದ ದಿನಕುಲೇಡು ನಮ್ಮ ಮಾತ ಸೇರ್ದು ಮಲ್ಲ ಮಲ್ಲ ಖಾಲಿ ಕಾರ್ಯಕ್ರಮ ಮಲ್ತಿನಿಂದಾರ ಬಲ್ಲಿ ಐಟ್ ಅಕ್ಲಿಗೆ ಪ್ರಯೋಜನ ಅವಡು ಅಂಚಿನ ಕೆಲಸ ಮಾತ ಮಲ್ಪುಗ ಪಣೊಂದು ಮಾತ ಸಹಕಾರ ಕೊರ್ನ ಸಂಘ ಸಂಸ್ಥೆದಕ್ಲಿಗೆ ಎನ್ನ ನಮಸ್ಕಾರ ಪಣೊಂದು ಎನ್ನ ರೆಡ್ಡು ಪಾತ್ರ ಉಂತವೆ.
ವಂದನೆ ಸಲ್ಲಿಸ ಒಂದು ಭಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ನಮ್ಮ ಉಳ್ಳಾಲ ತಾಲೂಕುದ ಕೊಣಾಜೆ ಗ್ರಾಮದ ಈ ಕಲ್ಲಿಮಾರು ಪನ್ಪುನ ಒಂಜಿ ಪ್ರದೇಶ ಐಟ್ಲ ನಾಗಬ್ರಹ್ಮ ಕ್ಷೇತ್ರದ ಒಂಜಿ ಸುತ್ತುವರಿನ ಈ ಪ್ರಾಕೃತಿಕ ಸೌಂದರ್ಯ ಇತ್ತಿನಂಜಿನ ಬಾರಿ ಪೊರ್ಲುದ ಒಂಜಿ ಜಾಗೆಡೆ ನಮ್ಮ ಮಾತೆರ್ಲ ಉಂತುದು. ನಮ್ಮ ಕೊಣಾಜೆ ಪದವು ಪ್ರೌಢಶಾಲೆ ಬೊಕ್ಕ ಕೊಣಾಜೆ ಪದವು ಹಿರಿಯ ಪ್ರಾಥಮಿಕ ಶಾಲೆದ ಜೋಕ್ಲೆನ್ ಮಾತ ಸೇರ್ಸ ಒಂದು ಮೂಲು ಒಂಜಿ ಅರ್ಥಪೂರ್ಣವಾಯಿನ ಒಂಜಿ ಒಂಜಿ ಕಾರ್ಯಕ್ರಮನು ಮಲ್ತೊಂದುಲ್ಲ. ಒಂದು ಹಿರಿಯಕ್ಲು ಮಾರ್ಗದರ್ಶನ ಮಲ್ತದೆ ಮಲ್ಪೊಡಾಯಿನ ಕಾರ್ಯಕ್ರಮ ಬೊಕ್ಕ ಜೋಕುಲು ಮಾತ ಎಡ್ಡೆ ಸೇರುಡಾಯಿನ ಒಂಜಿನ ಒಂಜಿ ಎಡ್ಡೆ ಕಾರ್ಯಕ್ರಮ ನಮ್ಮ ಮೂಲು ದೀವಂದ. ಮೂಲು ಪನೊಡಾಯಿನ ವಿಚಾರ ಇಂಜಿನ ಪಂಡ ನಮ್ಮ ಗೊತ್ತುಂಡು ನಂಗೆ ಮಾತೆರೆಗಳ ನಮ್ಮ ಶಿಕ್ಷಣ ಪದ್ಧತಿಡೆ ನಮ್ಮ ವಾ ರೀತಿದ ಶಿಕ್ಷಣ ನಾವು ಕೊರೊಂದುಲ್ಲ ಅಂತ ಬಂದ್ಬಿಡವು. ಅವು ಒಂಜಿ ಶಾಲೆಡೆ ಕ್ಲಾಸ್ ರೂಮ್ದ ಉಲೈ ನಾಲ್ಕು ಗೋಡೆದ ಮಧ್ಯಡು ನಮ್ಮ ಒಂಜಾತೆ ವಿಚಾರವನ್ನು ಜೋಕ್ಲೆಗೆ ಉಪನ್ಯಾಸದ ಮೂಲಕವೋ ಅಥವಾ ಬೇತೆ ರೀತಿಯಲ್ಲ ನಮ್ಮ ಐಕ್ಲೆಗೆ ಕಲ್ಪ ಒಂದು ಉಪ್ಪುವ. ಆಂಡ ಪ್ರಕೃತಿದ ನಿಜವಾಯಿನ ಒಂಜಿ ಸೃಷ್ಟಿದ ಕೌತುಕನು ನಮ್ಮ ಆಕ್ಲೆಗೆ ತೆರಿಪವನಂಜಿನ ಒಂಜಿ ಕೆಲಸನು ಖಂಡಿತವಾದ ಆಯ್ತು ಒಟ್ಟಿಗೆ ಮಲ್ತಿಂದ ಅನೇಕ ಒಂಜಿ ಅರ್ಥ ಬರ್ಪುಣು ಪನ್ಪಿನ ಉದ್ದೇಶಡು ಇನಿ ಈ ಜಾಗೆಡೆ ಒಂಜಾತೆ ಸಂಘ ಸಂಸ್ಥೆಗಳು ಮಾತ ಸೇರೊಂದು ಈ ಒಂಜಿ ಎಡ್ಡೆ ಕಾರ್ಯಕ್ರಮ ಮುಳು ಮಲ್ತೊಂದುಂಡು. ಮುಖ್ಯವಾದ ಮುಳು ಪನೊಡಾಯಿನ ಒಂಜಿ ಸಂದೇಶ ಕೊರಡಾಯಿನ ವಿಚಾರ ಎಂಚ ಅಂದರೆ ಈ ಸಂಸ್ಕಾರಡು ರಡ್ಡು ವಿಧದ ಸಂಸ್ಕಾರ ಉಂಡಿಗೆ. ಒಂಜಿ ಮಾನವ ಸಂಸ್ಕಾರ ಬೊಕ್ಕ ಒಂಜಿ ಪ್ರಕೃತಿ ಸಂಸ್ಕಾರ ಉಂಡದು. ಮಾನವ ಸಂಸ್ಕಾರ ಅಂದ್ ಬಂಡ ಪ್ರಕೃತಿ ನಾವು ಪ್ರೀತಿಸೋಡು, ಗೌರವಿಸೋಡು, ಗುರು ಹಿರಿಯರನ್ನು ಪ್ರೀತಿಸೋಡು, ಗೌರವಿಸೋಡು, ಅಂಜನೆ ವಿದ್ಯೆಯನ್ನ ನಮ್ಮ ಪ್ರೀತಿಸೋಡು, ಗೌರವಿಸೋಡು, ನಮ್ಮ ಮನೆಯನ್ನು ನಮ್ಮ ಎಡ್ಡೆ ರೀತಿ ತೂವನೋಡು, ನಮ್ಮ ಜಾಗೆ ನಮ್ಮ ಎಡ್ಡೆ ಪರಿಸರ ನಮ್ಮ ಎಡ್ಡೆ ರೀತಿ ತೂವೋಡು, ಒಂದು ಮಾನವ ಸಂಸ್ಕಾರ. ಐತೊಟ್ಟಿಗೆ ಪ್ರಕೃತಿ ಸಂಸ್ಕಾರ ಅಂದಲ ಉಂಡು. ಪ್ರಕೃತಿ ಸಂಸ್ಕಾರ ಅಂದ ಬಂಡ ನಮ್ಮ ಈ ಒಂಜಿ ಮಣ್ಣು ನಮ್ಮ ವಾರೀತಿದ ಬುಳೆ ನಮ್ಮ ಬುಳೆಪಾವ ಐನು ವಾ ರೀತಿ ನಮ್ಮ ಬುಳೆಪಾವ ಅಂದ್ ಪಂಡದು ಆ ಒಂಜಿ ಮಣ್ಣೇ ಅವು ಐನು ಬುಳೆಪಾವ ಒಂದು ಬರ್ಪುಂಡು. ನಮ್ಮ ಇತ್ತೆ ಮೂಲ ಒಂಜಿ ಕೇಯಿ ಮಲ್ಪು ಅಂದ್ ಪಂಡ ಐಟ್ ಐನು ಮೊಳಕೆ ಬರಿಸಾದು ಐತ ಆ ಬೀಜನು ಬಿತ್ತದು ಐನು ನೇಜಿ ಮಲ್ತದು ನೇಜಿನ ದೆತ್ತದು ನೇಜಿನ ನಡ್ದು ಐನು ಬಾರಿ ಪೊರ್ಲುಡೆ ಐನು ಸಾಂಕದು ಅವು ಏಪ ಆ ಒಂಜಿ ನಿಕಲ್ನ ಪೊಸ ಕುರಲ್ ನಮ್ಮ ಪನೊಂದುಲ್ಲ ಪೊಸ ಕುರಲ್ನ ತೂಪುನಂಚಿನ ಒಂಜಿ ಸಂತೋಷ ಉಂಡತ್ತ ಅವು ಭಾರಿ ಒಂಜಿ ಎಡ್ಡೆ ಒಂಜಿ ಕೆಲಸ. ಮುಖ್ಯವಾದ ನಮ್ಮ ಮಹಾತ್ಮ ಗಾಂಧೀಜಿಯವರು ಪನ್ಲೆಕ್ಕ ದುಡಿಯುತ್ತಾ ಕಲಿಯುವುದು, ಕಲಿಯುತ್ತಾ ದುಡಿಯುವುದು ಪನ್ಪುನವೇ ಈ ಒಂಜಿ ಕಾರ್ಯಕ್ರಮದ ಎಡ್ಡೆ ಸಂದೇಶ ನಾನು ಪನ್ನೊಂದುಲ್ಲ. ಅಂಚಿತ್ತಿ ಎಡ್ಡೆ ಕೆಲಸನು ಈ ಜಾಗೆ ನಮ್ಮ ಮಲ್ತೊಂದುಲ್ಲ. ಈ ಪ್ರಕೃತಿದ ನಮ್ಮ ಏತೇ ಬುದ್ಧಿವಂತರಾದಿತ್ತನಲ್ಲ, ನಮ್ಮ ಏತೇ ಜಾಣರಾದಿತ್ತನಲ್ಲ, ಪ್ರಕೃತಿದ ವಿಷಯಡು ನಮ್ಮ ಮಾತ ಭಾರಿ ದಡ್ಡರಾದ ಉಲ್ಲದ ಎಂದಂಡ ಪ್ರಕೃತಿ ನಮ್ಮ ಭೇದಿಸದು ಐನ ರಹಸ್ಯ ನಾವು ತೆರಿಯೊಂದೆ ನಮ್ಮ ಭಾರಿ ಒಂಜಿ ಅನಾಹುತಲೆಗೆ ಮಾತ ತಿಕ್ಕೊಂದುಲ್ಲ ಅಂತ ಪನ್ಪು ನಾವು ನಮ್ಮ ತೂವೊಂದೇ ಉಲ್ಲ. ಅಂಚಾಯರೆ ಬಲ್ಲಿ ನಮ್ಮ ಈ ಬುಳೆ ಭಾಗ್ಯನು ಮಾತ ಭಾರಿ ಪೊರ್ಲುಡು ಸಾಂಕದು ಐನು ಕಲ್ತದು ಸಾಂಕದು ಬುಳೆಪಾದ ಈ ಪ್ರಕೃತಿ ಓ ಸಸ್ಯಲುಂಡು ಐನು ಮಾತ ತೆರಿಯೊಂದು ಐನು ನಮ್ಮ ರಕ್ಷಣೆ ಮಲ್ಪುನ ಕೆಲಸನು ಮಲ್ತನಾಡ ಅವೇ ಪ್ರಕೃತಿಯೇ ನಮ್ಮನ್ನು ಕಾಪುಂಡು. ಧರ್ಮೋ ರಕ್ಷತಿ ರಕ್ಷಿತಾ ಅಂದ್ ಪನ್ಲೆಕ ಈ ಒಂಜಿ ವೃಕ್ಷೋ ರಕ್ಷತಿ ರಕ್ಷಿತಾ ಅಂದ್ ನಮ್ಮ ಓ ಸಸ್ಯನು ನಮ್ಮ ಪ್ರೀತಿಸವನ ಆ ಸಸ್ಯ ನಮ್ಮನ್ನು ಏಪಲ ನಮ್ಮನ್ನು ಬದುಕವನು ಪನ್ಪಿನ ಒಂಜಿ ಎಡ್ಡೆ ಸಂದೇಶನು ಕೊರ್ಪಿನಂಚಿನ ಕಾರ್ಯಕ್ರಮ ಈ ಕಲ್ಲಿಮಾರದ ಕಂಡೊಡ್ದು ಈ ಊರುಗು ಪೋಂದುಂಡು. ಎಡ್ಡೆ ಕಾರ್ಯಕ್ರಮ ನನಾತ್ ಇಂಚಿತ್ತ ಕಾರ್ಯಕ್ರಮಗಳು ಮಿತ್ತಿಗೆ ನಡತೊಂದು ಬರಡೆ ವಾವ ಸಂಘ ಸಂಸ್ಥೆಗಳು ಈ ನೆಟ್ಟೆ ಕೈ ಜೋಡಿಸೋದನ್ನ ಆ ಸಂಸ್ಥೆಯಲ್ಲಿ ಮಲ್ತಿಂಚೆ ಕಾರ್ಯವು ನನ್ನ ವೈಯಕ್ತಿಕವಾಯಿನ ಕೃತಜ್ಞತೆಯನ್ನು ಸಲ್ಲಿಸ ಒಂದು ಈ ರಡ್ಡು ಪಾತ್ರ ಮಾತೆರೆಗಳ ಧನ್ಯವಾದ.
ಒಂದು ಸುಂದರ ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಬಂದಂಥ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರುಗಳೇ, ಶಾಲೆಯ ಶಿಕ್ಷಕರೇ, ಮುಖ್ಯೋಪಾಧ್ಯಾಯರೇ, ವಿದ್ಯಾರ್ಥಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರುಗಳೇ, ನಮ್ಮ ಇಸ್ಲಾಮಿಕ್ ಸಂಸ್ಕೃತಿ ಪ್ರಕಾರ ಮನುಷ್ಯ ಹುಟ್ಟಿದ್ದು ಮಣ್ಣಿನಿಂದ. ಆ ದೇವರು ಈ ಭೂಮಿಯಲ್ಲಿ ಈ ಭೂಮಿಯನ್ನು ಉಂಟು ಮಾಡಿದ್ದು ಮನುಷ್ಯನ ಆಹಾರಕ್ಕಾಗಿ, ಮನುಷ್ಯನ ಬದುಕಿಗಾಗಿ. ಈ ಮಣ್ಣಿನಿಂದ ಮನುಷ್ಯ, ಈ ಮಣ್ಣಿನಿಂದಲೇ ಮನುಷ್ಯನ ಬದುಕು ನಡೆಯುವಂಥ, ಜೀವನ ಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ಆ ದೇವರು ನಮಗೆ ಕಲ್ಪಿಸಿಕೊಟ್ಟಿದ್ದಾನೆ. ನಮ್ಮನ್ನು ಈ ಭೂಮಿಯಲ್ಲಿ ಆ ದೇವರು ತಂದಿದ್ದರೆ ನಾವು ಎಷ್ಟು ವರ್ಷ ಈ ಭೂಮಿಯಲ್ಲಿ ಬದುಕುತ್ತೇವೋ ಅಷ್ಟು ವರ್ಷ ಈ ಭೂಮಿಯಿಂದಲೇ ನಮ್ಮ ಆಹಾರವನ್ನು ಉತ್ಪತ್ತಿ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಭಗವಂತನು ನಮಗೆ ಕಲ್ಪಿಸಿಕೊಟ್ಟಿದ್ದಾನೆ. ಇವತ್ತಿನ ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಈ ಮಣ್ಣಿನ ಗುಣದ ಒಂದು ವ್ಯವಸ್ಥೆಯನ್ನು ನಾವು ಅವರಿಗೆ ತಿಳಿಸಿಕೊಡ್ಬೇಕಾದಂಥ ಅವಶ್ಯಕತೆ ಇದೆ. ಆದ್ದರಿಂದ ನಮ್ಮ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಯ ನಮ್ಮ ಕೊಣಾಜೆ ಪದವಿನ ಎಲ್ಲ ವಿದ್ಯಾರ್ಥಿಗಳನ್ನು ಇವತ್ತು ತಂದು ಈ ಒಂದು ಗದ್ದೆಯಲ್ಲಿ, ಆ ಒಂದು ಗದ್ದೆಯಿಂದ ನಾವು ಏನನ್ನು ಮಾಡ್ಬೋದು, ನಾವು ಉಣ್ಣುವಂಥ ಅನ್ನವನ್ನು ನಾವು ಯಾವುದರಿಂದ ಬೆಳೀತೇವೆ, ಯಾವ ರೀತಿ ಬೆಳೀತೇವೆ ಅನ್ನತಕ್ಕಂಥ ಒಂದು ಜ್ಞಾನವನ್ನು ಮಕ್ಕಳಿಗೆ ಕೊಡಲಿಕ್ಕೋಸ್ಕರ. ಅದೇ ರೀತಿ ನಾವು ಈ ಮಣ್ಣಿನಲ್ಲಿ ಹುಟ್ಟಿ, ಇದೇ ಮಣ್ಣಿನಲ್ಲಿ ಬದುಕಿ, ಇದೇ ಮಣ್ಣಿನಲ್ಲಿ ನಮ್ಮನ್ನು ಮಣ್ಣು ಮಾಡುವಂಥ ವ್ಯವಸ್ಥೆಯನ್ನು ಆ ಭಗವಂತನು ಕಲ್ಪಿಸಿಕೊಟ್ಟಿರುವಾಗ ಈ ಮಣ್ಣಿನ ಪ್ರಕೃತಿ ಸೌಂದರ್ಯವನ್ನು ನಾವು ಅರಿತು ಮಕ್ಕಳಿಗೆ ಅದನ್ನು ಪಸರಿಸಿ ಅದನ್ನು ತಿಳಿ ಹೇಳುವಂಥ ಒಂದು ಉತ್ತಮ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರನ್ನ ನಾನು ಅಭಿನಂದಿಸ್ತಾ,
ಪತ್ರಕರ್ತರೇ, ವಿದ್ಯಾರ್ಥಿಗಳೇ, ಪೋಷಕರೇ ಹಾಗೂ ಶಿಕ್ಷಕ ವೃಂದದವರೇ, ಈ ಒಂದು ಕಾರ್ಯಕ್ರಮ ನಾವು ಸಾಧಾರಣ 15 ವರ್ಷದಿಂದ ಬರ್ತಾ ಇದ್ದೇವೆ. ಈ ಒಂದು ಯಾಕೆಂತ ಹೇಳಿದರೆ, ನಾವು ಮೊದಲಿಂದ ರೈತರಿಂದ ಬಂದವರು, ತೋಟ, ಗದ್ದೆ, ಕೃಷಿ ಎಲ್ಲ ಮಾಡಿ ಅದು ಮುಂದಿನ ಪೀಳಿಗೆ ಕೂಡ ಅದು ಗೊತ್ತಾಗಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿ ಮಕ್ಕಳಿಗೆ ಎಲ್ಲ ರೀತಿಯ ಆಟ ಗದ್ದೆಯಲ್ಲಿ ಇದನ್ನು ಹೇಳುವುದಾದರೆ ಕಂಡಡೊಂಜಿ ದಿನ ಅಂತ ನಾವು ಹೇಳಿ, ನಾನೊಂದು ಶಾಲೆಯ SDM ಅಧ್ಯಕ್ಷನಾಗಿ ನಮ್ಮ ಶಾಲೆಯ ಮಕ್ಕಳಿಗೆಲ್ಲರಿಗೊಂದು ಖುಷಿ ತರುವಂಥ ಕಾರ್ಯಕ್ರಮ ಆಗಲಿ ಅನ್ನುವಂತ ಹೇಳಿಕೊಂಡು ನಾನು ಒಂದೆರಡು ಮಾತನ್ನು ನಿಲ್ಲಿಸ್ತೇನೆ.
ಮಂಗಳ ಗ್ರಾಮೀಣ ಯುವಕ ಸಂಘ ರಿಜಿಸ್ಟರ್ ಕೊಣಾಜೆ 2024-25 ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಪುರಸ್ಕೃತ ಸಂಸ್ಥೆ ಕೂಡ. ನಾವು ವರ್ಷಂಪ್ರತಿ ಇತರ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಮಂಗಳ ಗ್ರಾಮೀಣ ಯುವಕ ಸಂಘ, ಅದೇ ರೀತಿ ವಿಜಯ ಗ್ರಾಮೀಣ ಪ್ರತಿಷ್ಠಾನ ರಿಜಿಸ್ಟರ್ಡ್ ವಿಜಯ ಬ್ಯಾಂಕ್ ಕೊಣಾಜೆ, ಅದೇ ರೀತಿ ಶಾಲಾಭಿವೃದ್ಧಿ ಸಮಿತಿ ಪ್ರೌಢಶಾಲೆ ಹಾಗೂ ಶಾಲಾಭಿವೃದ್ಧಿ ಸಮಿತಿ ಪ್ರಾಥಮಿಕ ಶಾಲೆ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಎಲ್ಲ ಸೇರಿಕೊಂಡು ನಾವು ಕೆಸರು ಗದ್ದೆಯಲ್ಲಿ ಒಂದು ದಿನ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಿಜಕ್ಕೂ ಇದರಲ್ಲಿ ಕೃಷಿಯಲ್ಲಿ ಖುಷಿ ಕೂಡ ಮಕ್ಕಳು ಪಟ್ಟುಕೊಂಡಿದ್ದಾರೆ. ಹಾಗೂ ಇಲ್ಲಿ ತುಂಬ ನಮ್ಮ ಮಕ್ಕಳಿಗೆ ಖಾಲಿ ಆಟ ಪಾಠ ಮಾತ್ರ ಅಲ್ಲ, ಅದೇ ಪಠ್ಯೇತರ ಚಟುವಟಿಕೆಗಳೊಂದಿಗೆ ಇದು ಒಂದು ಕೂಡ ಮಕ್ಕಳಿಗೆ ವಿಶಿಷ್ಟ ಪಾಠವನ್ನು ನಾವು ಕೊಡಲಿಕ್ಕಿದ್ದೇವೆ. ಅಂದರೆ ಖಾಲಿ ಮಕ್ಕಳಿಗೆ ಅಕ್ಕಿ ಎಲ್ಲಿಂದ ಆಗ್ತದೆ, ಇನ್ನಿತರ ತರಕಾರಿ ಪದಾರ್ಥಗಳು ಎಲ್ಲಿಂದ ದೊರೆಯುತ್ತದೆ ಎನ್ನುವ ಗೋಜಿ ಜ್ಞಾನ ಮಕ್ಕಳಿಗೆ ಇರುವುದಿಲ್ಲ. ಅದನ್ನು ಇಲ್ಲಿ ತಿಳಿ ಹೇಳಲಿಕ್ಕೆ, ಅದರ ಬಗ್ಗೆ ಪ್ರಾತ್ಯಕ್ಷಿಕೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಇದರ ಬಗ್ಗೆ ಅರಿವನ್ನು ಮೂಡಿಸುವ ಒಂದು ಕಾರ್ಯಕ್ರಮವನ್ನು ನಾವು ವರ್ಷಂಪ್ರತಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಇದಕ್ಕೊಂದು ಎಲ್ಲರ ಈ ಸಂಘ ಸಂಸ್ಥೆಗಳ ಸಹಾಯ ಹಾಗೂ ಶಾಲಾಭಿವೃದ್ಧಿ ಸಮಿತಿಯವರೆಲ್ಲ ಸಹಾಯದೊಂದಿಗೆ ನಾವು ಇಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನಿಜಕ್ಕೂ ಇದು ಶ್ಲಾಘನೀಯ ಕಾರ್ಯ. ಇದು ಇನ್ನೂ ಇದು ಹೆಚ್ಚಿನ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಮಾಡುತ್ತಾ ಬರಬೇಕು. ಇದರಿಂದ ಶಾಲಾ ಮಕ್ಕಳಿಗೂ ಊರಿನವರಿಗೆಲ್ಲವೂ ಇದರ ಸದುಪಯೋಗ ಪಡೆಯಬೇಕು. ಹಾಗೂ ಅಚ್ಯುತಗಟ್ಟಿಯವರ ನೇತೃತ್ವದಲ್ಲಿ ಹಾಗೂ ಅಬ್ದುಲ್ ನಾಸೀರ್ ಅವರ ಇದರ ಒಂದು ಮಾರ್ಗದರ್ಶನದಲ್ಲಿ ನಾವು ಎಲ್ಲ 15 ವರ್ಷದಿಂದ ಎಲ್ಲ ವರ್ಷವೂ ಈ ಸಮಯದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ಮಾಡ್ತಾ ಬರ್ತೇವೆ. ಅದೇ ರೀತಿ ಇನ್ನೊಬ್ಬ ಕೃಷಿಕ ಸಮಾಜ ಸೇವಕ ದಯಾನಂದ ಗಟ್ಟಿ ಕೂಡ ಇದರ ಬಗ್ಗೆ ಬಹಳ ಮುತುವರ್ಜಿ ವಹಿಸಿಕೊಂಡು ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನು ಹಾಗೂ ಇನ್ನಿತರ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳ ಅಚ್ಚುಕಟ್ಟಾಗಿ ಮಾಡುತ್ತಾ ಬಂದಿರುತ್ತಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಎಲ್ಲರಿಗೂ, ಇದಕ್ಕೆ ದುಡಿದಂಥ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳಿಗೂ, ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೂ, ಅಧ್ಯಾಪಕರಿಗೂ, ಪುಟಾಣಿ ಮಕ್ಕಳಿಗೂ, ಅದೇ ರೀತಿ SDMC ಅಧ್ಯಕ್ಷ ಪದಾಧಿಕಾರಿಗಳಿಗೂ, ಅದೇ ರೀತಿ ಪ್ರಾಥಮಿಕ ಶಾಲೆಯ ಎಲ್ಲ SDMC ಅಧ್ಯಕ್ಷ ಪದಾಧಿಕಾರಿಗಳಿಗೂ, ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕ ವೃಂದದವರಿಗೂ, ಅದು ಪುಟಾಣಿ ಮಕ್ಕಳಿಗೂ, ಅದೇ ರೀತಿ ಸೇರಿದ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಕಾರ್ಯಕರ್ತರಿಗೂ, ಅದೇ ರೀತಿ ಮಾಧ್ಯಮ ದೃಶ್ಯ ಮಾಧ್ಯಮದ ಪೊಸಕುರಾಲ್ ಬಳಗ, ಅದೇ ರೀತಿ ಪತ್ರಿಕಾ ವಿಭಾಗದ ಸತೀಶ್ ಕೊಣಾಜೆ, ಅನ್ಸಾರ್ ಇನೋಳಿ ಅವರಿಗೂ ಕೂಡ, ಅದೇ ಸೇರಿದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದಗಳು. Channel 9ನ ಮಿಮಿಕ್ರಿ ರೈಮಾನ್ ಇದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ, ಅದೇ ರೀತಿ ಇನ್ನೊಬ್ಬ ಛಾಯಾಚಿತ್ರಗಾರ ಹಾರಿಸ್ ಕೋಡಿಜಾಲ್ ಅವರಿಗೂ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಾ, ಇವತ್ತಿನ ಇನ್ನು ಮುಂದಿನ ಅಂಗವಾಗಿ ಮಕ್ಕಳೆಲ್ಲ ಕೆಸರು ಗದ್ದೆಯಲ್ಲಿ ತನ್ನ ಖುಷಿಯನ್ನು ಪಡ್ಕೊಳ್ಳಲಿಕ್ಕಿದ್ದಾರೆ. ನಾವು ಇನ್ನು ಎಲ್ಲ ಗದ್ದೆಗಿಳಿಯುತ್ತೇವೆ.